ಈಗಾಗಲೇ ನಾ ತಿಳ್ಕೊಂಡ್ರ ಮಟ್ಟಿಗೆ ಈಗಾಗಲೇ ಸರ್ಕಾರದ ಹಂತದಲ್ಲಿದೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಹೋಗಿದೆ ಅಂತ ಹೇಳ್ತಾ ಇದಾರೆ. ದಯಮಾಡಿ ಇವತ್ತು ಇದೇ ಸರ್ಕಾರದಲ್ಲಿ ಆದಂಥ ಘಟನೆ ಇದು. ಇವತ್ತು ಮಹಿಳೆಯರು ಭಾಳ ನೊಂದ್ಕೊಂಡಿದಾರೆ. ಈಗಾಗಲೇ ಏನು ಇವರು ಗರ್ಭಕೋಶ ಮಹಿಳಾ ಸಂಘ ಏನು ಮಾಡ್ಕೊಂಡ್ರ, ಸಂಘದ ಕಾರ್ಯದರ್ಶಿನೂ ಕೂಡ ಅವರು ಕೂಡ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಕೋಶನ ಮಾಡ್ಕೊಂಡು ಅವರು ಆ ಇನ್ಸ್ಪೆಕ್ಷನ್ ಆಗಿ ಇವತ್ತು ಸಾವು ಮಧ್ಯದಲ್ಲಿ ಹೋರಾಡ್ತಾ ಇದಾರೆ. ಯಾಕಪ್ಪ ಅಂದ್ರೆ ಇಂಥ ಹೆಣ್ಮಕ್ಳು ಭಾಳಷ್ಟು ನೋವುಗಳಾಗಿ ಈಗೆಲ್ಲ 4-5 ಮಂದಿ ಸತಿ 8 ಜನ ತೀರ್ಕೊಂಡಾರ. ನಂತರ ಇನ್ನು ಎಷ್ಟು ಮಂದಿ ಹೋಗ್ತಾರೋ ಗೊತ್ತಿಲ್ಲ. ಬಟ್ ಸರ್ಕಾರ ಕಣ್ಣೊರೆಸುವಂಥ ಕಾರ್ಯಕ್ರಮವನ್ನು ಮಾಡದೆ ಮಹಿಳೆಯರಿಗಾಗಿ ವಿಶೇಷ ಪ್ಯಾಕೇಜನ್ನು ಘೋಷಣೆ ಮಾಡಿ ಇಮಿಡಿಯೇಟ್ಲಿ ಅವರು ಪರಿಹಾರವನ್ನು ಈ ಆದಷ್ಟು ಬೇಗನೆ ಕೊಡಬೇಕಾಗಿತ್ತು. ಇವರು ಇದೇ ರೀತಿಯಾಗಿ ಬಿಟ್ಕಂತ ಹೋದ್ರಂದ್ರೆ ಯಾವಾಗ CM Haveri ಜಿಲ್ಲೆ ಬರ್ತಾರೋ ಅವತ್ತು ಎಲ್ಲ ಕಡೆಗೆ ಮುತ್ತಿಗೆ ಇವ್ರನ್ನ ಅರೆಸ್ಟ್ ಮಾಡೋದು ಈಗ ಹೋರಾಟವನ್ನು ಹತ್ತುವಂಥ ವ್ಯವಸ್ಥೆ ನಡೀತಾ ಇದೆ. ಇದು ಒಂದು ಕೊನೆ ಏನಪ್ಪ ಅಂದರೆ ಇವರು ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡಿ ಅವರಿಗೆ ಕೂಡಲೇ ಪರಿಹಾರವನ್ನು ಘೋಷಣೆ ಮಾಡಿದರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಬರಲ್ಲ. ಹಾವೇರಿಗೆ ಬಂದ್ರೆ ಅವರು ಸರಳವಾಗಿ ಬಂದು ಸರ್ಕಾರಿ ಕಾರ್ಯಕ್ರಮ ಹೋಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲ ಅಂದರೆ ಅವರ ಸರ್ಕಾರ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಅಡೆತಡೆಗಳನ್ನು ಮಾಡಲಿಕ್ಕೆ ಎಲ್ಲ ತಯಾರಿ ಮಾಡ್ಕೊತ ಇದಾರೆ ಅವರು.
ಈಗ ಈ ಮಹಿಳೆಯರಿಗೆ ಈ ಸಮಸ್ಯೆ ಆದ ಬಳಿಕ 4-5 ಜನ ಮುಖ್ಯಮಂತ್ರಿಗಳು ಬಂದು ಹೋದ್ರು. ಆ ಸರ್ಕಾರದವರು ಬಂದರು, ಈ ಸರ್ಕಾರದವರು ಬಂದರು. ಯಾಕೆ ಈ ಸಮಸ್ಯೆ ಬಗ್ಗೆ ಇರ್ತಾರೆ ಅಷ್ಟೊಂದು ಕಗ್ಗಂಟಾಗಿರೋ ಸಮಸ್ಯೆನ?
ಇಲ್ಲ, ಅದೇನು ಕಗ್ಗಂಟಾಗಿರೋ ಸಮಸ್ಯೆ ಅಲ್ಲ. ಈ ಮಾಹಿತಿ ಕೊಡೋದ್ರ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಸರ್ಕಾರಕ್ಕೆ ನೇರವಾಗಿ ಸರಿಯಾದಂಥ ಮಾಹಿತಿ ಕೊಡದೇ ಇರುವುದರಿಂದ, ಮಾಹಿತಿ ಕೊರತೆಯಿಂದ ಇವತ್ತು ಈ ಒಂದು ಪರಿಹಾರ ಸಿಗಲಿಕ್ಕೆ ಇದಾಗಿದೆ. ಇವತ್ತು CMನವರಿಗೆ ಸರಿಯಾದಂಥ ಮಾರ್ಗದರ್ಶನವನ್ನು ಕೊಟ್ಟು ಪರಿಹಾರವನ್ನು ಕೊಡಿಸ್ಲಿಕ್ಕೆ ಈಗಾಗಲೇ ರುದ್ರಪ್ಪ ಲಮಾಣಿಯವರು ಮತ್ತು ಕೋಳಿವಾಡ ಸಾಹೇಬರು ಮತ್ತು ಇನ್ನು ಶಿವಾನಂದ ಪಾಟೀಲ್ರವರು ನೇತೃತ್ವ ತಗೊಂಡ್ರ. ಅವರು ಖಂಡಿತವಾಗ್ಲೂ ಪರಿಹಾರ ಕೊಡಿಸ್ತಾವಂದ್ರೆ ಆ ಖಂಡಿತವಾಗ್ಲೂ ಪರಿಹಾರ ಕೊಡಿಸಿದ್ರೆ ಅವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಮುಂದಾಗಿದೆ.
ಖಂಡಿತ ಮಾಡಿಸ್ತೇವೆ ಅನ್ನೋದು ಒಂದು ಕಡೆ, ಖಂಡಿತ ಮಾಡೇ ಮಾಡ್ತೀನಂತೆ ಅದೇ ಹೆಣ್ಮಕ್ಳ ಮೇಲೆ ಆಣೆನೂ ಮಾಡಿದ್ರಲ್ರಿ, ಮತ್ತು ಅಂಥದ್ದೇ ಮುಗಿದೋಗಿದೆ, ಇಂಥವ್ರನ್ನ ಯಾಕೆ ನಂಬ್ತೀರಿ?
ಈಗ ಅವರು CM ಅವರು ಅವ್ರದ್ದು ಹೈಕಮಾಂಡ್ ಇದೆ, ಅವರು ತೀರ್ಮಾನ ತಗೊಳಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಅವರು ಹೆಣ್ಮಕ್ಳಿಗೆ ಏನು ಇದು ಮಾಡಿದ್ರು ಅವ್ರ ಸರ್ಕಾರನ ಬಿದ್ದೋತ್ರಿ.
ಹ್ಞೂ
ಯಾರು ಹೆಣ್ಮಕ್ಳಿಗೆ ಮೋಸ ಮಾಡ್ತಾರ?
ಹ್ಞೂ
ಇವತ್ತು ಈ ಭೂಮಿ ತಾಯಿ ಕೊಟ್ಟಂಥ ಒಂದು ಅನ್ನವನ್ನು ಉಣ್ತಾ ಇದಾರ.
ಹ್ಞೂ.
ಇವತ್ತು ಹೆಣ್ಣು ಮಕ್ಕಳನ್ನ ಯಾರು ಕಣ್ಣೀರು ಹಾಕ್ಸ್ತಾರ? ಯಾವತ್ತೂ ಸರ್ಕಾರ ಉಳಿದಿಲ್ಲ, ಮುಂದೂ ಉಳಿಯೋದಿಲ್ಲ.